ನಮಸ್ಕಾರ ಫ್ರೆಂಡ್ಸ್, ಇವತ್ತು ಈರುಳ್ಳಿ ಪಕೋಡ ಮಾಡೋದು ಹೇಗೆ ಅಂತ ನೋಡೋಣ. ಬೇಕಾಗುವ ಸಾಮಗ್ರಿ: ಈರುಳ್ಳಿ ಒಂದು ಐದಾರು ತೊಗೋಬೇಕು, ನಾಲ್ಕು ಮೆಣಸಿನ್ಕಾಯಿ, ಕೊತ್ತಂಬರಿ ಹಸಿ ಕೊತ್ತಂಬರಿ ಒಂದು ಎಂಟು ಕಡ್ಡಿ, ಆಮೇಲೆ ಒಂದು ಹತ್ತು ಎಸಳು ಕರಿಬೇವು, ಜೀರಿಗೆ ಅರ್ಧ ಸ್ಪೂನು, ಅಜವಾನ ಅರ್ಧ ಸ್ಪೂನು, ಆಮೇಲೆ ಕೊತ್ತಂಬರಿ ಬೀಜ ಒಂದು ಅರ್ಧ ಸ್ಪೂನು, ಸೊಂಪು ಒಂದು ಅರ್ಧ ಸ್ಪೂನು. ಆಮೇಲೆ ಇದೆಲ್ಲ ಸಣ್ಣಾಗಿ ಕಟ್ ಮಾಡ್ಕೋಬೇಕು. ಮೆಣಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡಬೇಕು, ಆಮೇಲೆ ಕೊತ್ತಂಬರಿ ಸೊಪ್ಪು ಚಿಕ್ಕದಾಗಿ ಕಟ್ ಮಾಡ್ಕೊಂಬಿಡ್ಬೇಕು, ಕರಿಬೇವು ಕೂಡ ಹಾಗೆ ಕಟ್ ಮಾಡ್ಕೋಬೇಕು. ಈಗ ಈರುಳ್ಳಿ ಉದ್ದಕ್ಕೆ ಹೆಚ್ಕೋಬೇಕು ನಾವು. ಅದು ಈರುಳ್ಳಿ ಪಕೋಡ ಮಾಡೋಕ್ಕೆ ಚೆನ್ನಾಗಿರುತ್ತೆ ಉದ್ದಕ್ಕೆ ಹೆಚ್ಚಿದರೆ. ಚಿಕ್ಕದಾಗಿ ಉದ್ದಕ್ಕೆ ಕಟ್ ಮಾಡಿಬಿಡ್ಬೇಕು ಅದೆಲ್ಲ ಸೇ ಎಲ್ಲನೂ. ನಾವು ಈಗ ಒಂದು ಐದಾರು ಈರುಳ್ಳಿ, ಆಮೇಲೆ ಒಂದು ಬಟ್ಲು ಕಡಲೆ ಹಿಟ್ಟಿಂದು ಪಕೋಡ ಮಾಡ್ತಾ ಇರೋದು. ನಿಮಗೆ ಜಾಸ್ತಿ ಜನ ಇದ್ದರೆ ಜಾಸ್ತಿ ಮಾಡ್ಕೋಬೋದು. ಇದು ನಾವು ಈ ಕ್ವಾಂಟಿಟಿಗೆ ಹಾಕ್ತಾ ಇರೋದು. ಇದು ಒಂದು ಐದು ಈರುಳ್ಳಿ, ಆಮೇಲೆ ಒಂದು ಬಟ್ಲು ಕಡಲೆ ಹಿಟ್ಟು. ಬೇಕಾದರೆ ಜಾಸ್ತಿ ಮಾಡ್ಕೊಂಡ್ರೆ ಅದು ಸೊಂಪು ಅಜವಾನ ಎಲ್ಲ ಜಾಸ್ತಿ ಮಿಕ್ಸ್ ಮಾಡ್ಕೋಬೋದು. ಆಮೇಲೆ ಸಾಲ್ಟ್ ಒಂದು ಸ್ಪೂನು, ಒಂದು ಚಿಟಿಕೆ ಅಡುಗೆ ಸೋಡಾ, ಆಮೇಲೆ ಒಂದು ಬಟ್ಲು ನೀರು ಜಾಸ್ತಿ ಹಾಕಿ ಕಲಿಸ್ಬಾರ್ದು ಇದು. ಆಮೇಲೆ ಒಂದು ಪಾತ್ರೆಗೆ ಈರುಳ್ಳಿ ಹಾಕೊಂಡ್ಬಿಡೋಣ ಇವಾಗ ಕಟ್ ಮಾಡಿರೋದು. ಅದಕ್ಕೆ ಮೆಣಸಿನಕಾಯಿ, ಆಮೇಲೆ ಕರಿಬೇವು, ಕೊತ್ತಂಬರಿ, ಆಮೇಲೆ ಸೊಂಪು ಅರ್ಧ ಸ್ಪೂನ್, ಅದು ಜೀರಿಗೆ ಅರ್ಧ ಸ್ಪೂನು, ಆಮೇಲೆ ಅಜವಾನ ಉಜ್ಜಿಬಿಟ್ಟು ಹಾಕ್ಕೋಬೇಕು. ಅದು ಘಮ ಘಮ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಹಾಗೆ ಹಾಕಿದರೆ ಅಷ್ಟು ಸ್ಮೆಲ್ ಇರಲ್ಲ. ಕೊತ್ತಂಬರಿ ಬೀಜನೂ ಅಷ್ಟೇ, ಅದು ಉಜ್ಜಿಬಿಟ್ಟು ಹಾಕಿಬಿಡ್ಬೇಕು ಹಂಗೇನೆ. ಸ್ಮೆಲ್ ಚೆನ್ನಾಗಿ ಬರುತ್ತೆ, ಘಮ ಘಮ ಚೆನ್ನಾಗಿರುತ್ತೆ ತಿನ್ನೋಕ್ಕೆಲ್ಲ. ಈಗ ಅರ್ಧ ಒಂದು ಅರ್ಧ ಬಟ್ಲು, ಒಂದು ಬಟ್ಲ ತೊಗೊಂಡಿದ್ದೀವಲ್ವ ಕಡಲೆ ಹಿಟ್ಟು, ಅದರಲ್ಲಿ ಅರ್ಧ ಹಾಕಿಬಿಟ್ಟು ಅದೆಲ್ಲ ಸೇರಿಸಿ ಮಿಕ್ಸ್ ಮಾಡಿಬಿಡೋಣ. ಇವಾಗ ನೀರು ಸೇರಿಸ್ಬಾರ್ದು ಇದಕ್ಕೆ. ನೀರು ಅದು ಈರುಳ್ಳಿನೇ ನೀರು ಬಿಡುತ್ತೆ. ನೀರು ಹಾಕಿದರೆ ನಾವು ತೆಳುವಾಗಿ ಬಿಡುತ್ತೆ, ಪಕೋಡ ಮಾಡೋದು ಚೆನ್ನಾಗಿರಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಆ ಥರ ಉಂಡೆ ಇದರಲ್ಲಿ ಬರುತ್ತೆ, ನೋಡ್ಕೊಂಬಿಡ್ಬೇಕು ಸ್ವಲ್ಪ ಚೆಕ್ ಮಾಡಿಬಿಟ್ಟು ಹಿಡಿದು ಹಂಗೇನೆ. ಅಂದರೆ ನಾವು ಕಡಲೆ ಹಿಟ್ಟು ಆಮೇಲೆ ಎಷ್ಟು ಬೇಕಷ್ಟು ಸೇರಿಸ್ಕೊಳ್ಳೋದು ಈಸಿ ಆಗುತ್ತೆ. ಎಲ್ಲ ಕಡಲೆ ಹಿಟ್ಟು ಹಾಕೊಂಡ್ಬಿಟ್ಟಿದ್ದೆ. ಆಮೇಲೆ ಉಪ್ಪು ಒಂದು ಸ್ಪೂನ್ ಇವಾಗ ಹಾಕ್ಕೋಬೇಕು.
ಅದು ಮಿಕ್ಸ್ ಮಾಡ್ಕೋಬೇಕು ಹಂಗೆ ಕಲಿಸ್ಬಿಟ್ಟು. ಆಮೇಲೆ ಆ ಥರ ಉಂಡೆ ಥರ ಆಗುತ್ತೆ ನೋಡ್ಬೇಕು. ಇಲ್ಲ ಬಿಳಿ ಬಿಳಿ, ಇದು ಬಿಳಿ ಬಿಳಿ ಬಿಟ್ರೂ ಚೆನ್ನಾಗಿರುತ್ತೆ. ಒಂದು ಚಿಟಿಕೆ ಅಡುಗೆ ಸೋಡಾ ಹಾಕಬೇಕು. ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ ಅದೆಲ್ಲ ಸೇರಿಸಿ. ಇಲ್ಲಾಂದ್ರೆ ಮಿಕ್ಸ್ ಮಾಡಲಿಲ್ಲ ಚೆನ್ನಾಗಿರಲ್ಲ, ಒಂದೇ ಕಡೆ ಕುತ್ಕೊಂಡ್ಬಿಡುತ್ತೆ. ಎಲ್ಲನೂ ಮಿಕ್ಸ್ ಮಾಡಿಬಿಡ್ಬೇಕು. ಈಗ ಹದಕ್ಕೆ ಬಂದಿದೆ. ಈಗ ಇದನ್ನು ಒಂದು ಹಾಫ್ ಆ್ಯನ್ ಅವರು ನೆನೆಯೋಕೆ ಇಡಬೇಕು. ಒಂದು ಮುಚ್ಚಳ ಮುಚ್ಚಿಬಿಟ್ಟು ನೆನೆಯೋಕೆ ಇಡಬೇಕು. ಈ ಒಲೆ ಹಚ್ಕೊಳ್ಳೋಣ. ಒಲೆ ಹಚ್ಕೊಂಡ್ಬಿಟ್ಟು ಪಾತ್ರೆ ಇಟ್ಬಿಟ್ಟು ಅದರಲ್ಲಿ ಆಯಿಲ್ ಹಾಕೊಂಡ್ಬಿಡೋಣ. ನಮಗೆ ಎಷ್ಟು ಬೇಕಷ್ಟು ಆಯಿಲ್ ಹಾಕೋಬೇಕು. ಅದು ಮುಳುಗುವಷ್ಟಾದರೆ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ. ಪಕೋಡ ಮುಳುಗಿದರೆ ಸಾಕು, ಚೆನ್ನಾಗಿ ಕರಿಯೋಕ್ಕೆ ಚೆನ್ನಾಗಿರುತ್ತೆ. ಬಿಸಿ ಆಗಬೇಕು ಇವಾಗ, ಬಿಸಿ ಆಗಲಿ. ಇಲ್ಲಿ ನೆನೆದಿರೋದು ನಾವು ಮುಚ್ಚಿಟ್ಟಿದ್ದೀವಲ್ಲ, ಒಂದು ಹಾಫ್ ಆ್ಯನ್ ಅವರ್ ಆಯಿತು. ಅದನ್ನು ತಗೊಂಡ್ಬಿಡೋಣ ಇವಾಗ. ಹಿಟ್ಟು ಹಿಟ್ಟು ಚೆನ್ನಾಗಿ ನೆನೆದಿದೆ. ಕಡಲೆ ಹಿಟ್ಟು ಯಾವಾಗಲೂ ಚೆನ್ನಾಗಿ ನೆನಿಬೇಕು, ಅಂದ್ರೇ ಬಜ್ಜಿ ಆಗಲಿ ಪಕೋಡ ಆಗಲಿ ಚೆನ್ನಾಗಿ ಬರುತ್ತೆ. ಕಡಲೆ ಹಿಟ್ಟು ನೆನಿಲಿಲ್ಲ ಅಂದರೆ ಹಸಿ ಹಸಿ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಚೆನ್ನಾಗಿರಲ್ಲ. ಈಗ ಬಿಸಿ ಆಗಿದೆ ಅಂತ ಚೆಕ್ ಮಾಡೋಣ. ಈಗ ಒಂಚೂರು ತುಂಡು ಬಿಟ್ಟರೆ ಗೊತ್ತಾಗುತ್ತೆ ಬಿಸಿ ಆಗಿರೋದು. ಬಿಸಿ ಆಗಿದೆ ಇವಾಗ, ಪಕೋಡ ಬಿಡೋಣ ಇವಾಗ. ಚೆನ್ನಾಗಿ ಬಿಸಿ ಆಯಿತು ಅಂದರೆ ಜಾಸ್ತಿ ನಾವು ಫ್ಲೇಮ್ ಇಟ್ಬಿಟ್ಟು ಇದನ್ನು ಬೋಂಡ್ ಪಕೋಡ ಮಾಡ್ಕೋಬಾರ್ದು. ಅಂದರೆ ಈರುಳ್ಳಿ ಬೇಯಲ್ಲ, ಅದು ಹೊತ್ತಿ ಬಿಡುತ್ತೆ. ಹೊತ್ತಿದ್ರೆ ಚೆನ್ನಾಗಿರಲ್ಲ, ಸೀದೋಗ್ಬಿಡುತ್ತೆ, ಸೀದೋದಂಗೆ ಆಗುತ್ತೆ. ಅದಕ್ಕೆ ಲೋ ಫ್ಲೇಮಲ್ಲಿ ಬೇಯಿಸ್ಬೇಕು ಪಕೋಡ. ಜಾಸ್ತಿ ಇಟ್ಬಿಟ್ರೆ ಅದು ಬೇಗ ಬೇಗ ಮೇಲಿಂದು ಫ್ರೈ ಆಗಿಬಿಡುತ್ತೆ, ಆಮೇಲೆ ಒಳಗಡೆ ಬೆಂದಿರಲ್ಲ, ಹಿಟ್ಟೆಲ್ಲ ಹಂಗೆ ಇರುತ್ತೆ, ಆಮೇಲೆ ಈರುಳ್ಳಿನೂ ಹಂಗೆ ಇರುತ್ತೆ. ಬಾಯಲ್ಲಿ ಅಷ್ಟೊಂದು ಚೆನ್ನಾಗಿ ಟೇಸ್ಟು ಬರಲ್ಲ, ಕಚ ಕಚ ಅನ್ನುತ್ತೆ, ತಿನ್ನೋಕೆ ಚೆನ್ನಾಗಿರಲ್ಲ. ಚೆನ್ನಾಗಿ ನೋಡಿ ಆ ಥರ ಫ್ರೈ ಮಾಡಬೇಕು, ಗೋಲ್ಡನ್ ಬ್ರೌನ್ ಕಲರ್ ಬರೋ ಥರ ಇರಬೇಕು. ಚೆನ್ನಾಗಿ ಫ್ರೈ ಮಾಡಬೇಕು, ಗೋಲ್ಡನ್ ಬ್ರೌನ್ ಇರಲಿ. ಜಾಸ್ತಿ ಹೊತ್ತಿಸ್ಬಾರ್ದು, ಹೊತ್ತಿದ್ರೆ ಕಲರು ಹಾಳಾಗುತ್ತೆ, ಆಮೇಲೆ ಚೆನ್ನಾಗಿ ಒಳಗಡೆನೂ ಬೆಂದಿರಲ್ಲ, ಮೇಲೆ ಹೊತ್ತಿ ಬಿಡುತ್ತೆ. ಲೋ ಫ್ಲೇಮಲ್ಲೇ, ಆದಷ್ಟು ಲೋ ಫ್ಲೇಮಲ್ಲೇ ಬೇಯಿಸಬೇಕು. ಲೋ ಫ್ಲೇಮಲ್ಲಿ ಬೇಯಿಸಿದ್ರೆ ಚೆನ್ನಾಗಿ ಬೆಂದಿರುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ನೋಡಿ ಕಲರ್ ಈ ಥರ ಬ್ರೌನ್, ಗೋಲ್ಡನ್ ಬ್ರೌನ್ ಕಲರ್ ಬಂದರೆ ಚೆನ್ನಾಗಿ ಬೆಂದಿರುತ್ತೆ. ಸೊ ಬೆಂದಿಲ್ಲ ಅಂದರೆ ನೋಡ್ಕೊಂಡು ಮತ್ತೆ ಬೇಯಿಸಬೇಕು, ಚೆನ್ನಾಗಿ ಬೇಯಲಿ. ಈಗ ಬೆಂದಿರೋದು ಆಗಿರೋದು ಆಗಿರೋದು ತೆಗೆದುಬಿಡೋಣ ಹಂಗೇನೆ ಎಲ್ಲ. ಸ್ವಲ್ಪ ಸ್ವಲ್ಪ ಆದಂಗೆ ತೆಗೆದ್ಬಿಡೋದು, ಇಲ್ಲ ಒಂದೇ ಸಾರಿ ಅಂತಂದರೆ ಹೊತ್ತಿದ್ದು ಹಂಗೆ ಇರುತ್ತೆ, ಆಮೇಲೆ ಅದು ಕರಿಯೋತ್ತಿಗೆ ಇದು ಹೊತ್ತಿ ಹೋಗ್ಬಿಡುತ್ತೆ. ಹೊತ್ತಿಸ್ಬಾರ್ದು. ಎಲ್ಲ ಕರ ಕರೆದಿದೆ ಇವಾಗ.
ತೆಗೆದು ಬಿಡ್ಬೇಕು ಎಲ್ಲನೂ. ಎಲ್ಲ ತೆಗೆದುಬಿಟ್ರೆ ಆಮೇಲೆ ಮತ್ತೆ ಹಾಕ್ಕೊಂಬಿಡೋಣ. ಇವಾಗ ಮತ್ತೆ ಬಿಡ್ಬೇಕೆಲ್ಲನೂ. ಚೆನ್ನಾಗಿ ಲೋ ಫ್ಲೇಮಲ್ಲೇ ಇರಲಿ, ಜಾಸ್ತಿ ಉರಿ ಇಟ್ಬಿಟ್ರೆ ಬೇಗ ಬೆಂದೋಗುತ್ತೆ, ಬತ್ತಿ ಬಿಡುತ್ತೆ. ಹೊತ್ಸಕ್ಕೆ ಹೋಗ್ಬಾರ್ದು, ಬಾಯಲ್ಲಿ ಟೇಸ್ಟ್ ಇರಲ್ಲ. ಇದಕ್ಕೆ ಕಡಲೆಪುರಿ ಆಮೇಲೆ ಪಕೋಡ ಆದರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಈ ಚಳಿಗಾಲದಲ್ಲಿ ಚಳಿಗಾಲದಲ್ಲಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಈಗ ಬೇರೆ ಚಳಿ ತುಂಬ ಇದೆ, ಮಾಡೋಕ್ಕೂ ಒಳ್ಳೆಯ ಕ್ಲೈಮೇಟು. ಈಗ ಸಾಯಂಕಾಲ ಟೈಮಲ್ಲಿ, ಈಗ ಈವ್ನಿಂಗ್ ಸ್ನ್ಯಾಕ್ಸ್ ಟೈಮಲ್ಲಿ ಬಜ್ಜಿ, ಪಕೋಡ, ಬಾಳೆಕಾಯಿ ಬಜ್ಜಿ, ಆಮೇಲೆ ಮೆಣಸಿನ್ಕಾಯಿ ಬಜ್ಜಿ ಇದೆಲ್ಲ ಮಾಡಿ ತಿನ್ಬೋದು ನಾವು. ಆನಿಯನ್ ಪಕೋಡ. ಇದು ಕಡಲೆಪುರಿ ಜೊತೆ ಆದರೆ ತುಂಬ ಚೆನ್ನಾಗಿರುತ್ತೆ ಸಾಯಂಕಾಲ ಟೈಮಲ್ಲಿ. ಕಡಲೆಪುರಿ ಮಸಾಲ ಪುರಿ ಥರ ಮಾಡಿಬಿಟ್ಟು ಅದ್ರ ಜೊತೆ ತಿನ್ಬೋದು. ಇಲ್ಲ ಕಡಲೆಪುರಿ ಒಗ್ಗರಣೆ ಕೊಟ್ಬಿಟ್ಟು ಅದ್ರ ಜೊತೆ ತಿನ್ನೋಕೆ ಚೆನ್ನಾಗಿರುತ್ತೆ. ಕರೆದಿದೆ, ತೆಗೆದು ನೋಡೋಣ. ಇದನ್ನು ಬ್ರೌನ್ ಕಲರ್ ಬಂದಿದೆ, ಚೆನ್ನಾಗಿದೆ ನೋಡಿ. ಈ ಥರ ಇರ್ಬೇಕು ಕಲರು, ಹೊತ್ತಿಸ್ಬಾರ್ದು, ಹೊತ್ತಿಸೋಕೆ ಹೋಗ್ಬಾರ್ದು. ಇಷ್ಟಾದರೆ, ಇಷ್ಟು ಫ್ರೈ ಆದರೆ ಸಾಕು, ಒಳಗೂ ಬೆಂದಿರುತ್ತೆ. ಈರುಳ್ಳಿ ಪಕೋಡ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಒಳ್ಳೆ ಟೇಸ್ಟ್ ಇರುತ್ತೆ, ಮಕ್ಕಳು ಇಷ್ಟಪಡ್ತಾರೆ. ಇದಕ್ಕೆ ನೀರು ಸೇರಿಸ್ಬಾರ್ದು. ನೀರು ಜಾಸ್ತಿ ಇದ್ಬಿಟ್ರೆ ಎಣ್ಣೆನೂ ಜಾಸ್ತಿ ಎಳ್ಕೊಳ್ಳುತ್ತೆ, ಆಮೇಲೆ ಬೇಗ ಫ್ರೈ ಆಗಲ್ಲ. ಅದಕ್ಕೆ ಇದರಲ್ಲಿ ನೀರು ಮಿಕ್ಸ್ ಮಾಡೋಕೆ ಹೋಗ್ಬಾರ್ದು ಜಾಸ್ತಿ. ಸ್ವಲ್ಪ ನಮಗೇನೋ ಬೇಕಾದರೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಕಲಿಸ್ಬೇಕಷ್ಟೇ. ಆದರೆ ಮಿಕ್ಕಿದ್ದು ಈರುಳ್ಳಿನೇ ಜಾಸ್ತಿ ನೀರೆಲ್ಲ ಬಿಟ್ಬಿಡುತ್ತೆ. ಅದಕ್ಕಾಗಿ ಏನು ಮಾಡಬೇಕು, ಹಿಟ್ಟಿನ ಜೊತೆ ನೀರು ನಾವು ಹಾಕೋಕೆ ಹೋಗ್ಬಾರ್ದು. ನೀರು ಹಾಕಿದರೆ ಅದೆಲ್ಲ ಕೆಟ್ಬಿಡುತ್ತೆ, ಆಯಿಲ್ ತುಂಬ ತಿನ್ನುತ್ತೆ, ಆಯಿಲ್ ತುಂಬ ಬೇಕಾಗುತ್ತೆ, ಆಯಿಲ್ ತುಂಬ ವೇಸ್ಟ್ ಆಗುತ್ತೆ. ಅದಕ್ಕಾಗಿ ಏನು ಮಾಡಬೇಕು, ನೀರು ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಆದರೆ ಸಾಕು. ಇವಾಗ ಇದು ಫ್ರೈ ಆಗಿದೆ, ಇದು ತಗೊಂಬಿಡೋಣ. ನೋಡಿ, ಈ ಕಲರಲ್ಲಿ ಇದ್ದರೆ ಸಾಕು, ಎಲ್ಲ ಫ್ರೈ ಆಗಿದೆ ಆಲ್ಮೋಸ್ಟು, ತೆಗೆದುಬಿಡೋಣ.
ನೋಡಿ, ಈ ಥರ ಚೆನ್ನಾಗಿ ಬಂದಿದೆ. ಆಯಿಲೆಲ್ಲ ಸ್ವಲ್ಪ ಸೋರೋವರೆಗೆ ಇರಬೇಕು. ಈಗ ಬೇರೆ ಒಂದು ತಟ್ಟೆಯಲ್ಲಿ ಹಾಕ್ಕೊಂಬಿಡೋಣ ಎಲ್ಲ. ನೋಡಿ, ಚೆನ್ನಾಗಿದೆ. ಎಲ್ಲನೂ ಕರಿದಿರೋದೆಲ್ಲ ಒಂದೇ ಕಲರ್ ಇದೆ, ಯಾವುದೂ ಒತ್ತಿಲ್ಲ. ತುಂಬ ಟೇಸ್ಟ್ ಇದೆ, ಘಮ ಘಮ ಅಂತ ಇದೆ. ನೋಡಿ, ರೆಸಿಪಿ ನೋಡಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದೊಂದಿಗೆ ಭೇಟಿಯಾಗೋಣ ಮತ್ತೆ.